ಒಂದು ಸರಳ ಪ್ರೇಮ ಕತೆ ಅಂದರೆ ನನ್ನ ಲೈಫಲ್ಲಿ ಒಂದು ಬೇರೆ ರೀತಿಯೇ ಸಿನಿಮಾ ಗ್ಯಾಪಲ್ಲಿ ಬಂತು, ಆದರೆ ನನ್ನ ಲೈಫ್ಗೆ ಒಂದು ಬೂಸ್ಟ್ ಅಪ್ ಕೊಡ್ತದು. ನಾವು ಗತವೈಭವ ಮಾಡ್ಬೇಕಾದ್ರೆ ಅವರು ಒಂದು ಎಲೆಕ್ಷನ್ ಬ್ರೇಕ್ ತೊಗೊಂಡ್ರು. ಆ ಬ್ರೇಕಲ್ಲಿ ನಾನು ಪ್ಲ್ಯಾನ್ ಮಾಡಿದಂಥ cinema, well executed production wise. So ಅದಾದಮೇಲೆ ಅದು ಮಾಡಬೇಕಾದ್ರೆ ರಮೇಶ್ ಸರ್ಗೆ ಒಂದು ಅನಿಸ್ತಿತ್ತು, ಇವ್ರಿಗೆ ಏನೋ ಈ ಗ್ಯಾಪಲ್ಲಿ ಇನ್ನೊಂದು ಏನೋ ಮಾಡ್ತಾ ಇದ್ದಾರೆ ಅಂತ. ಸೊ ಅದೇ ಈ ಚಿತ್ರ. ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಹೇಳಿದ್ದೆ ಇವತ್ತು ಟೈಟಲ್ ಲಾಂಚ್ ಅಂತ, ModaKavidaVatavarana. ಬಟ್ ಇನ್ನೊಂದು ಸರ್ಪ್ರೈಸ್ ಇದೆ, ಏನಂದರೆ ಇಲ್ಲಿ ಹೀರೋ ಕೂಡ ಲಾಂಚ್. ಹೀರೋ ಬೇರೆ ಯಾರು ಅಲ್ಲ, ನಮ್ಮ ಮನೆ ಮಗ. ಮನೆ ಮಗ ಅಂದರೆ ನಮ್ಮ ಪ್ರೊಡಕ್ಷನ್ ಮಗ. ಯಾಕಂದರೆ ಅವ್ರನ್ನ ಕರಿಬೇಕಾದ್ರೆ ನನ್ನ ಮಗನೇ ನನ್ನ ಮಗನೇ ಅಂತ ಕರಿತಿದ್ದೆ ನಾನು. ಸೊ ಅಂದರೆ 2014ರಲ್ಲಿ ಸಿಂಪಲ್ಲಾಗಿ ಇನ್ನೊಂದು ಲವ್ ಸ್ಟೋರಿ ಪ್ಲ್ಯಾನ್ ಮಾಡಿದಾಗ ಅವರು ಪ್ರೊಡಕ್ಷನ್ ಜೊತೆ ಇದ್ದರು, ಆರ್ಟಿಸ್ಟ್ ಆಗಿದ್ದರು. ಜೊತೆಗೆ 2014ಇಂದ ನಂದೆಲ್ಲ ಪ್ರೊಡಕ್ಷನ್ಸಲ್ಲೂ ಅವರು ಇನ್ವಾಲ್ವ್ ಇದ್ದರು. ಒಂದ್ರಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದರು, ಆಮೇಲೆ ಅಲ್ಮೇಲಮ್ಮ ಟೈಮಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದರು. ಅವ್ರು ಪ್ರತಿ ಸಲ ನನ್ನ ಕತೆ ಹೇಳ್ಬೇಕಾದ್ರೆ ಅವ್ರು ಕೇಳೋರು, ಸರ್ ಈ ಕತೆ ತುಂಬ ಚೆನ್ನಾಗಿದೆ, ಇದು ಹೀರೋ ಯಾರು ಅಂತ. ನಾನು ಅದ್ರ ತಕ್ಕನಾದ ಹೀರೋಗಳ ಹೆಸರು ಹೇಳ್ತಿದ್ದೆ. ಅವಾಗ ಒಂಚೂರು ಬರ್ನಿಂಗ್ ಸ್ಮೆಲ್ ಬರ್ತಾ ಇತ್ತು. ಸೊ ಫೈನಲಿ ಗೊತ್ತಿತ್ತು Shilam ಬಂದಿದ್ದು ಆರ್ಟಿಸ್ಟ್ ಆಗಬೇಕು ಅಂತಲೇ ಬಂದಿದ್ದು. ಬಟ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಸಬ್ಜೆಕ್ಟ್ಗಳು ಡಿಸ್ಕಸ್ ಮಾಡ್ತಾ ಮಾಡ್ತಾ, ಸರ್ ಇದಕ್ಕೆ ಯಾರು ಹೀರೋ ಅಂದಾಗ ಅವ್ರಿಗೆ ಆಲ್ರೆಡಿ ಹೋಗಿತ್ತು ಬೇರೆ ಯಾರೋ ಇರ್ತಾರೆ ಅಂತ. ಇಲ್ಲ, ಇದಕ್ಕೆ ನೀವೇ ಹೀರೋ ಅಂತ ಹೇಳಿ ಸೊ ಶೀಲಮ್ನ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ. ನನ್ನ ಬ್ರದರ್ ಥರ, brother from another mother. So Sheelam, Sheelam Srisailam ಇದೆಯಲ್ಲ ಟೆಂಪಲ್, ಶ್ರೀಶೈಲಮ್, ಅದ್ರದ್ದೇ ಇವ್ರ ಮನೆ ದೇವರು.
ದಯವಿಟ್ಟು.
ಸೊ ಅಲ್ಲಿಂದ Shilam ಅಂತ ಇಟ್ಟಿದ್ದಾರೆ.
ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ, ಯೂಟ್ಯೂಬರ್ಸ್ಗೆ ಆ್ಯಂಡ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗೆ ನಮಸ್ಕಾರ. ನಾನು ಜಾಸ್ತಿ ಏನು ಮಾತಾಡಲ್ಲ, ಯಾಕೆಂದರೆ ಫುಲ್ ಕಾನ್ಸಂಟ್ರೇಷನ್ ಸಾಂಗ್ ಮೇಲೆ ಇತ್ತು. ಸೊ ಪ್ರಿಪೇರ್ ಏನು ಆಗಿಲ್ಲ. ಸೊ ಸುನಿ ಸರ್ ಪ್ಲ್ಯಾನ್ ಆಗಿ ಗುರುಪೂರ್ಣಿಮೆ ದಿನ ಅವ್ರ ಶಿಷ್ಯನ ಲಾಂಚ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ಕೃತಜ್ಞತೆಗಳು ಸರ್. ModaKavidaVatavarana ಬಗ್ಗೆ ಹೇಳ್ಬೇಕಾದ್ರೆ ಇದು ನನ್ನ ಅದೃಷ್ಟ, ಯಾಕೆಂದರೆ ಈ ಸಿನಿಮಾದಲ್ಲಿ ಮಾಡಿದ ಟೆಕ್ನಿಷಿಯನ್ಸು ಸ್ಟಾರ್ಗಳ ಜೊತೆ ಮಾಡಿರೋ ಟೆಕ್ನಿಷಿಯನ್ಸೇ ಆ್ಯಕ್ಚುಲಿ. ಸೊ ಈ ಒಂದು ಕನ್ಸಾಲಿಡೇಷನ್ ಟೀಮ್ ಏನಿದೆ, DOP Santosh sir ಆಗಿರ್ಬೋದು, music Judah Sandy, editor Aditya and art director Raghanna and production banner Ramesh sir and friends. So ಈ ಕನ್ಸಾಲಿಡೇಷನ್ ಟೀಮ್ನ ಇಟ್ಕೊಂಡು ಯಾವುದೇ ಸ್ಟಾರ್ಗೆ, ಸೂಪರ್ ಸ್ಟಾರ್ಗೆ ಅಪ್ರೋಚ್ ಮಾಡಿದ್ರೆ ಖಂಡಿತ ಎಸ್ ಅಂತಾರೆ. ಸೊ ಅಂಥ ಒಂದು ಟೀಮಲ್ಲಿ ನಾನು ಲಾಂಚ್ ಆಗ್ತೇನೆ ಅಂದರೆ ನಮ್ಮದು ಪುಣ್ಯ ಇದು. And thank you so much sir, ಎಲ್ಲರಿಗೂ, ನಮ್ಮ ಟೀಮ್ ಎಲ್ಲರಿಗೂ thank you so much.
That's all. Thank you. And ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ, ನನ್ನನ್ನು ಕೂಡ ಬೆಳೆಸಿ ಅಂತ ಹೇಳ್ಕೊಳ್ತಿದ್ದೀನಿ. Thank you.
Cinema ಹೊಸಬ್ರಿಗೆ ಮಾಡೋದಾ?
ಓಕೆ
ಭಯ ಇಲ್ಲ, ಹೊಸಬ್ರು ಮಾಡೋದು ನನಗೆ ತುಂಬಾ ಕಂಫರ್ಟಬಲ್ ಇರುತ್ತೆ.
ಓಕೆ,
ಯಾಕಂದ್ರೆ ಅಲ್ಲಿ ನಾನು ಕಿಂಗ್ ಇರ್ತೀನಿ, ನಾನು ಹೇಳ್ದಾಗೆ ಎಲ್ಲ ಕೇಳ್ತಾರೆ. ಸೊ
ನಿಜ ಸರ್, ನಿಜ. ಆಕ್ಚುಲ್ ಆಗಿ ಸರ್ ನಿಮ್ಮನ್ನ ಆಕ್ಚುಲ್ ಆಗಿ ನಮ್ಮ ಪ್ರೊಡ್ಯೂಸರ್ಸ್ ಆಕ್ಚುಲಿ ಈವನ್ ನಾನು ರಮೇಶ್ ಸರ್ ಜೊತೆ ಕೂಡ ಮಾತಾಡ್ತಾ ಇದ್ದೆ.
ಭಯ ಪ್ರೊಡ್ಯೂಸರ್ಸ್ಗೆ ಇರಬೇಕು.
ರಮೇಶ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಸೊ ಸುನೀಲ್ ಸರ್ ಅಂತಂದ್ರೆ ಒಂಥರ ಫ್ಯಾಕ್ಟ್ರಿಯಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥ ಒಬ್ಬ ನಾಯಕನ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ತಾ ಇದ್ರು ಆಕ್ಚುಲ್ ಆಗಿ. ಸೊ ಎಸ್, ನೀವು ಫ್ರೆಂಡ್ಸ್ನ ಕೂಡ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇವತ್ತು ಪರಿಚಯ ಮಾಡಿಸ್ತಾ ಇದ್ರ. ಅಂಡ್ ಆಬ್ವಿಯಸ್ಲಿ ನಿಮ್ಮ ಒಂದು ಅವರ ಒಂದು ನಂಟು ಸಿಕ್ಕಾಪಟ್ಟೆ 14 ವರ್ಷದಿಂದ ಅಂತ ಕೇಳ್ಪಟ್ಟೆ. ಅಂಡ್ ಮೀನ್ ಟೈಮ್ ಇನ್ನೊಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್, ನಿಮ್ಮ RCB T ಶರ್ಟ್ಗೂ ಮತ್ತೆ Shilam ಅವ್ರಿಗೂ ಏನಾದರೂ ನಂಟಿದೆ? ಜೊತೆಗೆ ಈ ಸತಿ RCB match ಬೇರೆ ಗೆದ್ದಿದೆ.
ಈ ಸಲ ಕಪ್ ನಮ್ದು, ಈ ಸಲ ಫಿಲಮು ನಮ್ದು.
Okay, Shubha. So all the very best ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಜೊತೆಗೆ ನಮ್ಮ ಪ್ರೊಡ್ಯೂಸರ್ಸ್ನ ಕೂಡ ಈ ಒಂದು ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಪ್ರೊಡ್ಯೂಸರ್ಸ್ 4 ಜನ ದಯವಿಟ್ಟು
ಆನೆಸ್ಟಾಗಿ ಒಂದು ಸತ್ಯ ಹೇಳ್ತೀನಿ. ನನ್ನ ಮಗನ ಬರ್ತಡೇ ಇರುತ್ತೆ, ಆ ಟೈಮಲ್ಲಿ ಸುನಿ ಸರ್ ಬಂದ್ಬಿಟ್ಟು ಈ ಸಿನಿಮಾದು ಒಂದು 2-3 ಮಿನಿಟ್ಸ್ದಷ್ಟು ತೋರಿಸ್ತಾರೆ. ಆ ಟೈಮಲ್ಲಿ ನಾನು ಅಂದ್ಕೊಂಡೆ, ಬೇಜಾರು ಮಾಡ್ಕೋಬೋದು, ಆದ್ರೂ ನೇರವಾಗಿ ಹೇಳ್ತೀನಿ, ಹೊಸಬೋರ್ದು ಯಾರು ನೋಡ್ತಾರೆ ಇವತ್ತು ಅಂತ ಅಂದ್ಕೊಂಡೆ. ಓಕೆ ಸರ್ ಚೆನ್ನಾಗಿದೆ ಅಂತ ಸುಮ್ಮನೆ ಡೌ ಮಾಡಿಬಿಟ್ಟು ಸುಮ್ಮನೆ ಆದೆ. ಅದಾದಮೇಲೆ ನಮ್ಮ ಸಿನಿಮಾ ನೋಡೋ ಟೈಮಲ್ಲಿ ಈ ಸಿನಿಮಾನ ಒಂದಷ್ಟು ಆದಮೇಲೆ ಸಿನಿಮಾ ನೋಡಿದ್ಮೇಲೆ ತುಂಬ ಸರ್ಪ್ರೈಸ್ ಆಯಿತು. ಇಂಥ ಒಳ್ಳೆ ಸಿನಿಮಾನ ಯಾಕೆ ಸರ್ ರಿಲೀಸ್ ಮಾಡದೆ ಇನ್ನೂ ಇಟ್ಕೊಂಡಿದ್ರ, ಫಸ್ಟ್ ಮಾಡಿ ಅಂದಾಗ.
ಇದೀಗ ನಮ್ಮ ಹಾಗೂ ನಿಮ್ಮೆಲ್ಲರ ಮೇನ್ ಅಟ್ರಾಕ್ಷನ್ ನಾಯಕಿ ಕುಂಟುತ್ತಾ ಬರ್ತಾ ಇದ್ದಾರೆ ಸ್ಟೇಜ್ ಮೇಲೆ.
ನಮ್ಮ ಚಿತ್ರದ ನಾಯಕಿ ಆಗಿರ್ತಕ್ಕಂಥ ಸಾತ್ವಿಕರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಆರಾಮಾಗಿದ್ದೀರಾ ಮೇಡಮ್?
ಇಲ್ಲ, ಕತೆ
ಮಾಡ್ಕೊಂಡ್ರೆ. ಆಮೇಲೆ ಯೂಶಲಿ ಎಲ್ಲರೂ ಹೇಳ್ದಂಗೆ ಸುನಿಗೆ ಆ್ಯಕ್ಷನ್ಗಿಂತ ಲವ್ ಸ್ಟೋರಿಗಳು ಭಾಳ ಬೇಗ ಹಿಡಿತವೆ ಕೈಗೆ ಅಂತೇಳಿ. ಸೊ ಈ ಲವ್ ಸ್ಟೋರಿ ಮತ್ತೆ ಸುನಿಯ ಹಳೆಯ ನೆನಪುಗಳನ್ನ ಮರುಕಳಿಸೋಂಥ ಲವ್ ಸ್ಟೋರಿನ ಅಥವಾ ಈಗಿನ ಟ್ರೆಂಡಿಗೆ ಬೇಕಾದಂಥದ್ದ ಹೇಗೆ?
ಕತೆ ಒನ್ ಲೈನ್ ಸುಮಾರು ಒಂದು 2021-22 ಆ ರೀತಿ ಮಾಡಿರ್ಬೋದು. ಬಟ್ ಬರಿತಾನೇ ಇದ್ದೆ. ನನಗೆ ದಿನ ಬರೆಯೋ ಅಭ್ಯಾಸ ಇದೆ. ಸೊ ರಾತ್ರಿ ಬರಿತಾ ಬರಿತಾ ಒಂದು ಪಾಯಿಂಟಲ್ಲಿ ಇದೆ, ಕೆಲವು ಎಕ್ಸೈಟಿಂಗ್ ಪಾಯಿಂಟ್ಸ್ ಇತ್ತು. ಸೊ ಅವನ್ನ ಡಿಸ್ಕಸ್ ಮಾಡ್ತಾ, ಅಂದರೆ Shilam ಆಫೀಸಲ್ಲೇ ಇರ್ತಿದ್ರು. ಸೊ ಡಿಸ್ಕಸ್ ಮಾಡ್ತಾ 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 ಒಂದು ಪಾಯಿಂಟಲ್ಲಿ ನೀಟ್ ಸ್ಕ್ರಿಪ್ಟ್ ಆಯಿತು. ಸ್ಕ್ರಿಪ್ಟ್ ಆಗಿ ಒಂದು ಸ್ಕೆಡ್ಯೂಲ್ ಗ್ಯಾಪ್ ಸಿಕ್ಕಿದಾಗ ಒಂದು ಸ್ಕೆಡ್ಯೂಲ್ ಮಾಡ್ಕೊಂಬಂದು, ನಮ್ಮದೇ ಪ್ರೊಡಕ್ಷನ್ ಇದ್ದಿದ್ದಲ್ಲ ಸ್ಟಾರ್ಟಿಂಗು. ಸೊ ನಾವೇ ಒಂದು ಲಿಮಿಟೆಡ್ ಇತ್ತು ಒಂದು ಸ್ಕೆಡ್ಯೂಲು, ಅದನ್ನ ಮಾಡ್ಕೊಂಬಂದು ಅದನ್ನ ಫೂಟೇಜಸ್ ನೋಡಿದ್ಮೇಲೆ ಎಕ್ಸೈಟ್ ಆಗಿ ಬಜೆಟ್ ಇದೆಲ್ಲ ಸ್ವಲ್ಪ ಲ್ಯಾವಿಶ್ ಮಾಡ್ಕೊಂಡು ಬಂದೆ.
ಯೂಶಲಿ ನೀವು ಹೇಳ್ದಂಗೆ 1-0 ಜಾಸ್ತಿ ಹಾಕಿದ್ ನಿಜನಾ ಸುಳ್ಳ?
ಏನಿಲ್ಲ, ಸುಮ್ಮನೆ ತಮಾಷೆ ಹೇಳಿ.
ಹೇಳಿ ತಮಾಷೆಗೆ. ಓಕೆ, ಆಗಲೇ ಇನ್ನೊಂದು ಮಾತಾಡಿದ್ರಿ, ನನಗೆ ಹೊಸೊಬ್ರು ಸಿನಿಮಾ ಮಾಡೋಕ್ಕೆ ಖುಷಿ ಆಗುತ್ತೆ, ಯಾಕಂದ್ರೆ ನಾನು ಅಲ್ಲಿ ಕಿಂಗ್ ಆಗಿರ್ತೀನಿ ಅಂತ. ಹಾಗಾದ್ರೆ ಸ್ಟಾರ್ ಸಿನಿಮಾ ಮಾಡುವಾಗ ಏನಾಗಿರ್ತೀರಿ ಅಂತ?
ಕಿಂಗ್ ಮೇಕರ್ ಆಗಿರ್ತೀನಿ.
Yes, good.
ಇಲ್ಲ, ಅಟ್ the same time ಅಂದರೆ ಅಫ್ಕೋರ್ಸ್ ಸ್ಟಾರ್ ಸಿನಿಮಾ ಮಾಡೋದು ಖುಷಿನೇ. ಅವ್ರ ಡೇಟ್ಸ್ಗೆ ಅಂದರೆ ತುಂಬ ಟೈಮ್ ಹಿಡಿತಲ್ಲ, ಆ ಗ್ಯಾಪಲ್ಲಿ ಒಂದು ಸಿನಿಮಾ ಒಪ್ಕೊಂಬಿಟ್ಟಿರ್ತೀನಿ ಕಮಿಟ್ಮೆಂಟ್ಗೆ. ಆ ಕಮಿಟ್ಮೆಂಟ್ ಮುಗಿಯೋಷ್ಟ್ರಲ್ಲಿ ಇನ್ನೊಂದು ಕಮಿಟ್ಮೆಂಟ್ ತೊಗೊಂಬಿಟ್ಟಿರ್ತೀನಿ. ಸೊ ಹಾಗಾಗಿ ಹೊಸಬ್ರದೇ ಹೋಗ್ತಾ ಇದ್ದೀನಿ. ಬಟ್ ಅಲ್ಟಿಮೇಟ್ಲಿ ಎಲ್ಲರಿಗೂ ಸ್ಟಾರ್ ಸಿನಿಮಾ ಮಾಡೋಕು ಅಂತ ಆಸೆ ಇರುತ್ತೆ, ಸೇಮ್ ನನಗೂ.
Director captain of the ship ಆಗಿರ್ತಾರೆ. ಸೊ ಒಂದು ಟೈಮಲ್ಲಿ ಒಂದೇ ಪ್ರಾಜೆಕ್ಟ್ಗೆ ಟೈಮ್ ಕೊಡೋದು ಯೂಶುವಲ್ ಆಗಿ ಕಾಮನ್ ಅದು. ಆದರೆ ನಿಮ್ದೀಗ ModaKavidaVatavarana, ಗತವೈಭವ, ದೇವರು ರುಜು ಮಾಡಿದನು, ಮತ್ತು ನಿನ್ನೆ ಒಂದು ಅನೌನ್ಸ್ ಆಯಿತು. ಸೊ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ?
ಸೇಮ್ ನಾನು ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೂ ಈ ರೀತಿ ಹ್ಯಾಂಡ್ಲ್ ಮಾಡಿದ್ದೀನಿ. ದಿನೇಶ್ ಬಾಬು ಸರ್ ಇದ್ದಾಗ ಒಂದು ಶೂಟಿಂಗ್ ಮಾಡ್ತಿದ್ದೆ, ಮತ್ತೆ ಇನ್ನೊಂದು ಪೋಸ್ಟ್ ಪ್ರೊಡಕ್ಷನಲ್ಲೂ ಹೋಗ್ತಿದ್ದೆ. ಬಟ್ ನೀವು ಹೇಳ್ದಂಗೆ ನಾನು ಸಿಂಪಲ್ ಆದ ಲವ್ ಸ್ಟೋರಿ 2013 ಅದಕ್ಕೆ ಡೆಡಿಕೇಟ್ ಮಾಡಿದೆ. 2014 ಬಹುಪರಾಗ್ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2015 ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2016 ಈ ಮೂರಲ್ಲೂ ಆಗಿದ್ದು ಏರುಪೇರು ತೀರ್ಸಕ್ಕೋಸ್ಕರ ಡೆಡಿಕೇಟ್ ಮಾಡಿದೆ. ಅಲ್ಲಿಗೆ ನನಗೆ ಬುದ್ಧಿ ಕಲ್ತ್ಕೊಂಡೆ, ಯಾವ್ದು ಹಿಡಿಯೋದ್ ಕೈ ಯಾವ್ದು ಕೊಡುತ್ತೆ ಕೈ ಗೊತ್ತಾಗಲ್ಲ. ಸೊ ನಾವು ಇದು ಮಾಡ್ತಾ ಹೋಗ್ಬೇಕು ಅಂತ. ಗತವೈಭವ ಪಂಚವಾರ್ಷಿಕ ಯೋಜನೆ ನಂಗೆ ಟೀಸರ್ ಬಿಟ್ಟು ಅದು ಅಂದ್ರೆ ಅದ್ರದ್ದೇ ಆದಂಥ ಟೈಮ್ ಆ ಪ್ರಾಜೆಕ್ಟ್ ತಗೊಂತ ಇದೆ. ಅದು ತುಂಬಾ ಚೆನ್ನಾಗಿ ಬಂದಿದೆ. ಮೊನ್ನೆ ಯಾರೋ ಶೋರಿಲ್ ನೋಡಿ, ಮೊನ್ನೆ ಮೀನ್ಸ್ ಒಂದು 6 ಮಂತ್ಸ್ ಬ್ಯಾಕು ತೆಲುಗುನ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಕೆ ಮತ್ತೆ ಅದ್ರದ್ದು ವರ್ಕ್ಗಳು ಅದ್ರದ್ದೇ ಆದಂಥ ಟೈಮ್ ಅದು ತಗೊಳ್ತಾ ಇದೆ. ಅದಾದ್ಮೇಲೆ ದೇವರ ರುಜು ಮಾಡಿದನು ಒಂದು ನೀಟ್ ಸ್ಕೆಡ್ಯೂಲ್ ಮುಗಿದಿದೆ. ಅದಾದ್ಮೇಲೆ ಹೀರೋ ಬಾಡಿ ಟ್ರಾನ್ಸ್ಫಾರ್ಮ್ ಹೋಗಿದ್ದಾರೆ, ಅವ್ರದ್ದು ಫ್ಲಾಶ್ ಬ್ಯಾಕ್ ಪೋರ್ಷನ್ ಒಂಚೂರು ಶೂಟ್ ಇದೆ, ಅದಾಗಿದೆ. ಮತ್ತೆ ಇದು ಅಂದ್ರೆ ಒಂದು ಸರಳ ಪ್ರೇಮಕತೆ ಟೈಮಲ್ಲಿ ಮಾಡಿದ್ದಂಥ ಸಬ್ಜೆಕ್ಟ್
ಈಗ ಯಾವ ಹಂತದಲ್ಲಿದೆ ಈ ಸಿನಿಮಾ?
ಇದಾ. ಇವತ್ತು ಕುಂಬಳಕಾಯಿ, ಅದಕ್ಕೆ ಇದು ರಿಸ್ಕಿ ಶಾಟ್ ಇಟ್ಕೊಂಡಿದ್ದು. ಇವತ್ತು ಯಾರ್ದೇ ಕಾಲ್ ಮುರಿದೋದ್ರು ನಮ್ಗೇನು ಸಮಸ್ಯೆ ಇಲ್ಲ, ಇವತ್ತು ಶೂಟಿಂಗ್ ಮುಗಿಸೋಣ ಅಂತ ಇಟ್ಕೊಂಡು.
ರಮೇಶ್ ಅವರೇ, ನಿಮಗೆ ಒಂದು ಸರಳ ಪ್ರೇಮ ಕಥೆ ಮಾಡಿದ್ವಿ, ಒಂದು ಸರಳ ಸೊ ಮೋಡ ಕವಿದ ವಾತಾವರಣಕ್ಕೆ 3 ಜನ ಎಕ್ಸ್ಟ್ರಾ ನಿಮ್ಮ ಜೊತೆ ಬಂದರು, ಹಾಗಾದ್ರೆ ತುಂಬ ದುಬಾರಿ ಅನ್ಸ್ಕೊಂಡ್ರಾ ಅಂತ SimpleSuni?
ಸರ್, ಎಲ್ಲರೂ ನನ್ನ ಸ್ನೇಹಿತರೆ. ಆ್ಯಕ್ಚುಲಿ ನಮ್ಮ ಫೈನಾನ್ಸಲ್ಲಿರಲಿ ಅಥವಾ ಯಾವ್ದಾದ್ರು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕಾದ್ರೆ ತುಂಬ ಪ್ರಾಪರ್ಟಿ ಎಲ್ಲ ಜೊತೆಲೇ ಕಾಂಬಿನೇಷನಲ್ಲೇ ತೊಗೊಂಡಿದ್ದೀವಿ. ಈ ಸಿನಿಮಾನು ಜೊತೇಲಿ ಮಾಡೋಣ ಅನ್ನೋ ಒಂದು ಇಂಟೆನ್ಷನಲ್ಲಿ ಎಲ್ಲರೂ ಪಾರ್ಟ್ನರಾಗಿ ಮಾಡ್ಕೊಂಡಿದ್ದು. ನಷ್ಟ ಆದರೂ ಒಬ್ರಿಗೆ ಆಗಲ್ಲ, ಎಲ್ರದ್ದು ಆಗುತ್ತೆ. ಲಾಭ ಆದರೂ ಎಲ್ರಿಗೂ ಬರುತ್ತೆ.
ಯೂಶಲಿ ಏನೇ ಆದರೂ ಸುನಿ ಜೊತೆಗೆ ಇರ್ತಾರಲ್ಲ ಅಂತ, ಒಂದು ಆ ಕಡೆ ಆದರೂ ಇನ್ನೊಂದು ಬ್ಯಾಲೆನ್ಸ್ ಮಾಡ್ಕೊಡ್ತಾರೆ ಅಂತನಾ?
ಹೌದು ಸರ್. ನಮ್ಗೆ ಕಾರಣ ಏನು ಅಂದರೆ ಅವ್ರಿಗೂ ನಮಗೂ ನನ್ನ ಸ್ವಭಾವ ಅವ್ರ ಸ್ವಭಾವ ಒಂದೇ ಥರ ಇದೆ, ಅದರಿಂದ ನಮ್ಗೆ ಜಾಸ್ತಿ ಇಷ್ಟ ಆಗ್ತಾರೆ.
ಹೌದು
ಅನುಭವಗಳಾಗಿದೆ. ಸೊ ಹೀರೋ ಆದಮೇಲೆ ಒಂದಷ್ಟು ಏನೋ ಒಂದು ಸಣ್ಣ ಪುಟ್ಟ ಕನಸುಗಳಿರ್ತವೆ. ಸೊ ಯಾವ್ದು ಮಟ್ಟಕ್ಕೆ ಆ ಡ್ರೀಮ್ನ ಇಟ್ಕೊಂಡಿದ್ದೀರ ಈ ಸಿನಿಮಾ ಮೂಲಕ?
ಸರ್, ಸುನೀಲ್ ಸರ್ ಎಲ್ಲ ಸಿನಿಮಾದಲ್ಲೂ ನನ್ನ ಫಸ್ಟ್ ಸಿನಿಮಾ ಅಂತ ಬಂದಾಗ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಮಾಡಿ ಆ ಥರ ಮಾಡಿ ಅಷ್ಟೇ ಕ್ಯಾರೆಕ್ಟರ್ ಇರ್ತಿತ್ತು. ಈ ಸಿನಿಮಾದಲ್ಲಿ ಸರ್ ಫಸ್ಟಿಗೆ ಹೇಳಿದ್ರು ನಿಮ್ಗೆ ಇಬ್ಬರು ಹೀರೋಯಿನ್ ಇದ್ದಾರೆ ಅಂತೇಳಿ.
Saathvika ಮತ್ತು ಮೋಕ್ಷ ಕುಶಾಲ್ ಇಬ್ಬರು ಇದ್ದಾರೆ. ಸೊ ನಾನು ಆ್ಯಸ್ ಎ ಮಾಡ್ಲಿಂಗ್ ಪ್ರೊಫೆಷನಿಂದ ಬಂದ ಸರ್, ಅಂದರೆ ಫಸ್ಟ್ ಮಾಡ್ಲಿಂಗಿಂದ. ಸೊ ಸುನಿ ಸರ್ ಮನೆ ಮಗ ಅಂತ ಏನಕ್ಕೆ ಕರೆದ್ರಂದ್ರೆ, ಒಂದು ಸಿನಿಮಾನ ಎಂಡ್ ಟು ಎಂಡ್ ಕಲ್ಸ್ಕೊಟ್ರು ನನಗೆ. ಬರೀ ಹೀರೋ ಆಗಿ ಲಾಂಚ್ ಮಾಡೋದಲ್ಲ, ಒಂದು ಸಿನಿಮಾ ಅಂದ್ರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಹೆಂಗಿರುತ್ತೆ, ಏನು ಕತೆ ಅಂತ ಕಂಪ್ಲೀಟ್ ಅರ್ಥ ಮಾಡಿಸ್ಬಿಟ್ಟು ನಾನು ಲಾಂಚ್ ಮಾಡಿದ್ದು. ಲಾಂಚ್ ಮಾಡಿದ್ದು ಕೂಡ ಹೇಗಂದ್ರೆ, ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನಿಂದ ಜಿಮ್ಗೆ ಹೋಗಿ ಜಿಮ್ ಇನ್ಸ್ಟ್ರಕ್ಟರ್ಗೆ ಇವ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಹಿಂಗೆ ಆಗಬೇಕು, ಇಲ್ಲಿ ಆ್ಯಕ್ಟಿಂಗ್ ಕ್ಲಾಸ್ ಇಲ್ಲಿ ಕಲಿಬೇಕು ನೀವು, ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಇಲ್ಲಿ ಕಲಿಬೇಕು ಅಂತ ಅವರೇ ಖುದ್ದಾಗಿ ನನ್ನ ರೆಫರ್ ಮಾಡಿ ಪರ್ಸ್ನಲ್ ಆಗಿ ತೊಗೊಂಬಿಟ್ಟು ಈ ಕಂಪ್ಲೀಟ್ ಲಾಂಚ್ ಮಾಡಿದ್ದು ಸರ್. ಅಂದರೆ end to end credit Suni sir, ನಾನು ಏನೇ ಇದ್ರು.
ಇಲ್ಲೂ ಎಂದಿನಂತೆ ಸುನಿ ಅವರ ಆ ಶೈಲಿಯ ಡೈಲಾಗ್ಗಳೆಲ್ಲ ಇರ್ತಾವ ಹೇಗೆ ಅಂತ?
ಅದು ತುಂಬ ಕಷ್ಟ ಸರ್. ಅಂದರೆ ಸರ್ದು ಅಂದರೆ ಬೇರೆ ಇವಾಗ ನಾವು ಒಂದು ಪ್ರಿಪೇರ್ ಆಗಿರ್ತೀವಿ, ಸರ್ ಆನ್ ಸ್ಪಾಟಲ್ಲಿ ಚಕ್ಕನ ಚೇಂಜ್ ಮಾಡ್ತಾರೆ, ಅದು ತುಂಬ ಕಷ್ಟ. ಬಟ್ ಸುನಿ ಸರ್ ಜೊತೆ ನಾನು ತುಂಬ ವರ್ಷ ಟ್ರಾವೆಲ್ ಮಾಡೋದ್ರಿಂದ ನಾನು ಆಲ್ರೆಡಿ ಅಭ್ಯಾಸ ಇತ್ತು. ಫಸ್ಟ್ ಆಫ್ ಆಲ್ ನಂದು ಹಳೆ ಆ್ಯಕ್ಟಿಂಗ್ ಎಲ್ಲ ನೋಡಿ ಸರ್ರು ಸಾಕು, ನನ್ನ ಜೊತೆ ಕೆಲಸ ಮಾಡ, ಆ್ಯಸ್ ಎ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡು, ನಿನಗೆ ಎಕ್ಸಾಕ್ಟ್ ಆ್ಯಕ್ಟಿಂಗ್ ಅಂದರೆ ಏನಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಹಾಕ್ಕೊಂಡು ಸರ್ ಜೊತೆನೇ ನನಗೆ ಕೋ ಡೈರೆಕ್ಟರ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋದ್ರಿಂದ ಸರ್ದು ಹೆಂಗೆ ಡೈಲಾಗ್ ಡೆಲಿವರಿ ಹೆಂಗಿರುತ್ತೆ ಅಂತೆಲ್ಲ ತುಂಬ ಅರ್ಥ ಆಯಿತು. ಪ್ಲಸ್ ಅವ್ರ ರೈಟಿಂಗ್ ಸ್ಕಿಲ್ ನನಗೆ ಗೊತ್ತಿತ್ತು. ಸೊ ಅದರಿಂದ ಈ ಸಿನಿಮಾ ಈಸಿ ಆಯ್ತು ನನಗೆ.
ನಿಮಗೆ ಒಂದು ಏನು ಡಬಲ್ ಧಮಾಕ ಥರ ಇಬ್ರು ಹೀರೋಯಿನ್ ಫಸ್ಟ್ ಟೈಮ್.
ಅದೇ ಫಸ್ಟ್ ಸರ್ ಸಿನಿಮಾ, ಎಲ್ಲ ಸಿನಿಮಾದಲ್ಲೂ ನನಗೆ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಇರುತ್ತೆ, ಮದುವೆ ಹುಡುಗ ಆಗಿರ್ತೀನಿ ಮತ್ತು ಬ್ರೇಕ್ ಆಗುತ್ತೆ, ಈ ಥರ ಇತ್ತು. ಈ ಸಿನಿಮಾದಲ್ಲಿ ಇಬ್ಬರು ಹೀರೋಯಿನ್.
ಇಲ್ಲಿ ಏನಾಗುತ್ತೆ ಅಂತ
ಮೂವಿ ನೋಡಿ ಸರ್, ModaKavidaVatavarana, ನಿಮ್ಗೇನು ಅನ್ಸುತ್ತೆ ಅದನ್ನೇ.
ಇಲ್ಲಿ ಸುನಿ ಅವರ ಜೊತೆಗೆ ಆ ಬಾಂಡಿಂಗು ಈ ಸಿನಿಮಾದ ತುಂಬಾ ಎಕ್ಸೈಟ್ಮೆಂಟ್ ಅನ್ನೋ ಸನ್ನಿವೇಶ ಆದ್ರೆ ಯಾವ್ದು ಇರ್ಬೋದು ಸರ್ ಈ ಸಿನಿಮಾದಲ್ಲಿ?
ಸರ್, ಸುನಿ ಜೊತೆ ನಂದು 5ನೇ ಸಿನಿಮಾ ಇದೆ. ಯಾಕಂದರೆ ಆಲ್ಮೋಸ್ಟ್ ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಂಡೇ ಬಂದಿದ್ದೀವಿ.
ಹೌದು.
ಆದರೆ ಅದು ನಿಮಗೆ ಅಂಡರ್ಸ್ಟ್ಯಾಂಡಿಂಗ್, ಯಾಕಂದರೆ ಯೂಶ್ವಲಿ ನಾವು ಹಳೆ ಮಾತು ಒಂದು ಸಿನಿಮಾದಲ್ಲಿ DOP ಮತ್ತು ಡೈರೆಕ್ಟರ್ ಗಂಡ ಹೆಂಡತಿ ಇದ್ದಂಗೆ ಅಂತ, ಆ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನೀವು ಸಿನಿಮಾಗಳು ಕಂಟಿನ್ಯೂಸ್ ಮಾಡೋಕ್ಕಾಗತ್ತೆ. ಆದರೆ ಈ ಸಿನಿಮಾ ಅಂದರೆ ಈಗ ಸುನಿ ಮಾಡಿರುವ ಎಷ್ಟು ಸಿನಿಮಾಗಳಂದರೆ ಮೋಸ್ಟ್ ಆಫ್ the background ಬಂದುಬಿಟ್ಟು ಪೀಕ್ ಮಳೆಯಲ್ಲಿ ಮಾಡಿ, ಅಂದರೆ ಮಾನ್ಸೂನು ತುಂಬ ಪೀಕ್ ಆಗಿರೋ ಟೈಮಲ್ಲಿ ಮಾಡಿರುವ ಸಿನಿಮಾ ಇದು. ಆದರೆ ಮಳೆ ಒಳಗಡೆ ನೋಡೋಕ್ಕೆ ತುಂಬ ಚೆಂದ, ಬಟ್ ಮಳೆ ಜೊತೆ ಶೂಟಿಂಗ್ ಮಾಡೋದು ಎಲ್ಲದು ತುಂಬ ಕಷ್ಟದ ಕೆಲಸ ಸರ್. ಯಾಕಂದ್ರೆ ನಾವು ಸ್ಕ್ರೀನಲ್ಲಿ ಹೇಳ್ತೀವಿ ತುಂಬ ಚೆನ್ನಾಗಿ ಕಾಣುತ್ತೆ ಮಳೆ ಅಂತ, ಬಟ್ ಯಾಕಂದರೆ ಇಷ್ಟೊಂದು ಎಕ್ವಿಪ್ಮೆಂಟ್ಗಳಿರುತ್ತೆ, ಇಷ್ಟೊಂದು ಆರ್ಟಿಸ್ಟ್ಗಳಿರುತ್ತೆ, ಅವ್ರು ಯಾರನ್ನ ನಾವು ಒಳಗಡೆ ಇಟ್ಕೊಂಡು ಶೂಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರೂ ಇದೊಂಥರ ಆಟ ಆಡ್ದಂಗೆ ಆಚೆ ಹೋಗ್ಬಿಟ್ಟು, ಯಾಕಂದರೆ ಹಾಗಾಗಿ ಈ ಸಿನಿಮಾದ ವಿಜುವಲ್ಸ್ ಅಂದರೆ ಒಟ್ಟು ವಿಜುವಲ್ಸ್ ನೋಡಿದಾಗಲೇ ನಿಮಗೆ ಒಂದು ಬೇರೆ ಥರದ ಫೀಲ್ ಕೊಡುತ್ತೆ. ಈಗ ನಾವು ಚಮಕ್ ಮಾಡಿರ್ಬೋದು, ಅದಾದಮೇಲೆ ಒಂದಷ್ಟು ಸಿನಿಮಾಗಳು ಒಟ್ಟೊಟ್ಟಿಗೆ ಮಾಡಿದ್ವಿ, ಬಟ್ ಆ ಎಲ್ಲಕ್ಕಿಂತ ಬೇರೆ ಥರದ ವಿಜುವಲ್ಸ್ನ ನೀವು ನೋಡ್ಬೋದು. ಅಂದರೆ ತುಂಬ ಕ್ಲಾಸಿ ಆಗಿರೋ ಸಿನಿಮಾ. ಈಗ ಪೋಸ್ಟ್ ನೋಡಿರ್ತೀರ ನೀವು, ಇದರಲ್ಲಿ ಏನಿದೆ ಒಟ್ಟು ಸಿನಿಮಾ ಫುಲ್ ಸಿನಿಮಾ ಅದೇ ಥರ ಕಾಣುತ್ತೆ. ಅಂದರೆ ಪ್ರತಿ ಫ್ರೇಮ್ ಕೂಡ ಅದು ಫೋಟೋ ಫ್ರೇಮ್ ಥರ ಕಾಣುತ್ತೆ, ಅಂದರೆ ನಾವು ಫೋಟೋ ಫ್ರೇಮ್ ಅಂತೀವಿ. ಹಾಗಾಗಿ ಇದು ನಿಮಗೆ ತುಂಬ ಪ್ಲೆಸೆಂಟ್ ವಿಜುವಲ್ಸ್ ಕೊಡುತ್ತೆ ಅಂತ.
ಸುನಿ, ModaKavidaVatavarana ಏನು ಸ್ಟೋರಿ ಒಂದು 10 ಸೆಕೆಂಡ್ ರೀಡಿಂಗ್ ಕೊಡ್ಬೋದು?
10 ಸೆಕೆಂಡಲ್ಲಿ ಸ್ಟೋರಿನ.
ಇವ್ರ ಲವ್ ಲೈಫಲ್ಲಿ ModaKavidaVatavarana ಆಗಿರುತ್ತೆ. ಇವರೆಲ್ಲ ರೈನ್ ಜಾಕೆಟ್ ಹಾಕೊಂಡು ರೆಡಿ ಆಗಿರ್ತಾರೆ. ಮಳೆ ಬರಲ್ಲ, ರೈನ್ ಜಾಕೆಟ್ ಬಿಚ್ಚಿಡ್ತಾರೆ, ಮಳೆ ಬರುತ್ತೆ, ಮಿಂಚು ಮತ್ತೆ ಗುಡುಗು ಜೊತೆ. 10 ಸೆಕೆಂಡ್ಸ್ ಇಷ್ಟೇ. Thank you.
ಏನಿಲ್ಲ ಸರ್, ಅಂದ್ರೆ ಪ್ರತಿ ಅವ್ರ ಕತೆ ಹೇಳ್ಬೇಕಾದ್ರೆ ನನ್ನನ್ನು ನಾನೇ ಊಹಿಸ್ಕೊಂತ ಇದ್ದೆ. ಅವ್ರ ಪ್ರತಿ ಕತೆ ಯಾರ ನಾವು ಗಣೇಶ್ ಸರ್ಗೆ, ಶರಣ್ ಸರ್ಗೆ ನರೇಶನ್ ಕೊಡೋಕೆ ಹೋದಾಗ ನಾನು ನಾನೇ ಅಲ್ಲಿ ಊಹಿಸ್ಕೊಂತ ಇದ್ದೆ, ಯಾವಾಗ ಪ್ರತಿ ಪಕ್ಕದಲ್ಲೇ ಇರ್ತಿದ್ದೆ ಯಾವಾಗಲೂ. ಸೊ ಆ ಥರ ಏನಿಲ್ಲ. ಈ ಕತೆ ಸ್ಟ್ರೈಟಾಗಿ ಸರ್ ಹೇಳಿದ್ರು, ಈ ಕತೆ ನಿಮಗೋಸ್ಕರ ಬರ್ದಿಟ್ಟಿದ್ದೀನಿ ಅಂತ ಮುಂಚೆನೇ ಫಿಕ್ಸ್ ಆಗ್ಬಿಡುತ್ತಂದ್ರೆ ಕಂಪ್ಲೀಟ್ ಆಗಿ.
ಖಂಡಿತ ಮಾಡ್ತಿದ್ದೆ ಸರ್. ಮೊದಲಿಗೆ ಏನು ಅಂತ ಅಂದರೆ, ರಮೇಶ್ ಬಂದು ಒಂದು ಅಣ್ಣ ಅಂತ ನಾನು ಹಿರಿಯ ಎಲ್ಲರಿಗಿಂತ, ಅಣ್ಣ ಒಂದು ಪಿಕ್ಚರ್ ಮಾಡೋಣ ಅಂತಿದ್ದೆ. ನಾನು ಲವ್ ಮಾಡೋಕ್ಕೇನು ಕೆಲಸ ಇಲ್ವಲ್ಲ, ನಮಗೆ ಬೇಕಾದಷ್ಟು ವ್ಯಾಪಾರ ವ್ಯವಹಾರ ಇದೆ, ಬೇಡ ಅಂತ ಹೇಳ್ತೀನಿ. ಈ SimpleSuni ಅವ್ರನ್ನ ಏನಕ್ಕೆ ಇದು ಅಂತಂದರೆ, ಅವ್ರ ಪರಿಚಯ ಆಗಿದ್ದು ಒಂದು ಸರಳ ಪ್ರೇಮ ಕಥೆನಲ್ಲಿ. ನಾವೆಲ್ಲ ಮನೇಲಿ ಮಲಗಿರ್ತೀವಿ, ಮನೇಲಿ ಮಲಗಿದ್ದವ್ರಿಗೆ ಕರೆದು ಕರೆದು ಪಾಠ ಕೊಡ್ತಾರೆ ಇದ್ದಕ್ಕಿದ್ದಾಗ ಸಡನ್ನಾಗಿ ಅಲ್ಲೇ Shilam ಅವರು ಅಲ್ಲೇ ಪರಿಚಯ ಆಗಿದ್ದು. ಆಮೇಲೆ ಇವರು ಕೂಡ ಒಂದು ಸರಳ ಪ್ರೇಮ ಕಥೆಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಶೂಟಿಂಗ್ ನೋಡೋಕೆ ಹೋದಾಗ ಒಂದೊಂದು ರೋಲ್ ಮಾಡಿದ್ದಾರೆ. ಹಾಗೆ ಬಾಂಧವ್ಯ ಬೆಳೆದಿದ್ದು RCBನ ಕಾರಣ. ಎಲ್ಲ ಕಡೆ ಜೊತೆಯಲ್ಲೇ RCB match ನೋಡೋಕೆ ಹೋಗ್ತಿದ್ದೋ, ಗೆಲ್ಲೋವರೆಗೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಿದ್ರು. ಹಾಗೆ ಈಗ ನಾವು ಗೆಲ್ಲೋವರೆಗೂ ಸುಮ್ಮನೆ ಇರಲ್ಲ. ಆದ್ರಿಂದ ಇನ್ನೂ 1-0 ಆಗಲಿ, ನಮ್ಮ ಶಕ್ತಿ ಇರೋಷ್ಟು ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ.
ಸರ್, ಇಲ್ಲಿ ಇಬ್ಬರು ಹೀರೋಯಿನ್ಗಳಿದ್ದಾರಲ್ವಾ, ಸೊ ಇಬ್ಬರಲ್ಲಿ ಮಳೆ ಯಾರು, ಮೋಡ ಯಾರು?
ಹಾಂ, ಅಲ್ಲ, ಆನ್ಸರ್ ಕೊಡ್ತೀನಿ ಸರ್. ಹೌದು, ಕಷ್ಟ ಅಂದ್ರೆ ಕೌದಿರ ಮೋಡ ಇಬ್ರು ಕೌದಿರ ಮೋಡ. ಒಬ್ರು ಮಳೆ ಆಗ್ತಾರೆ, ಒಬ್ರು ಮಳೆ ಆಗಲ್ಲ. ಹೌದು,
ಸೊ ಅಲ್ಲಿಗೆ ಫೈನಲ್ ಇಬ್ಬರು ಹೀರೋಯಿನ್ಗಳು ಹೀರೋಗೆ ಸಿಗಲ್ಲ,
ಇಲ್ಲ, ಆ ರೀತಿ ಏನಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಇಬ್ರು ಸಿಕ್ಕಿರ್ತಾರೆ, ಲಕ್ಕಿ ಮ್ಯಾನ್ ಅವರು.
ಇಬ್ರು ಸಿಕ್ಕಿದ್ರು.
ಅಂದ್ರೆ ಯಾವ ರೀತಿ ಸಿಗ್ತಾರೆ, ಯಾರು ಎಲ್ಲಿ ಹೋಗ್ತಾರೆ, ಸಿನಿಮಾ ನೋಡ್ಬೇಕಷ್ಟೆ.
ಬಟ್ ಇಲ್ಲಿ ಸಾತ್ವಿಕನ ಅವ್ರು ಬಿಟ್ಬಿಟ್ರಲ್ಲ, ಸಿನಿಮಾದಲ್ಲಿ ಹಂಗೆ ಬಿಟ್ಬಿಡ್ತಾರ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಸಾತ್ವಿಕ ಇವ್ರನ್ನ ಬಿಟ್ಟು ನೀವು ಕರೆಕ್ಟಾಗಿ ನೋಡಿದ್ರೆ ಇವ್ರು ಲಾಕ್ ಆಗಿದ್ದಿದ್ದು, ಇವ್ರು ಬಿಟ್ಟಿದ್ದು, Shilam ಬಿಡಲ್ಲ ಹಂಗೆ.
ಹಂಗಾದ್ರೆ ಶೀಲಮ್ಗೆ ಇಬ್ಬರು ಬೇಕು, ಅವ್ರಿಗೆ ಮಾತ್ರ ಒಬ್ಬರು ಬೇಕು.
ಸೊ Shilam ನಮ್ಮ ಮನೆ ಮಗ ಆದ್ರೆ ಸಾತ್ವಿಕ ಮೇಡಮ್ ಇಂಡಸ್ಟ್ರಿ ಮಗಳಿದ್ದಂಗೆ. ಸೊ ಇಬ್ರು ಇಂಡಸ್ಟ್ರಿಯಿಂದ ಬಂದಿರೋದು. ಸೊ ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಸಾರಿ ಸರ್, ವೇಟ್ ಮಾಡಿಸಿದ್ಕೆ ಸಾರಿ. ಅದೇ ಈ ಥರ ಆಯಿತು ಒಂದು ಇನ್ಸಿಡೆಂಟು. ಸೊ ಯಾ, ಡ್ರೀಮ್ ಪ್ರಾಜೆಕ್ಟ್ ಥರನೇ ಅಂತ ಹೇಳ್ಬೋದು. ಸಾರಿ, ನನ್ನ ತಲೆ ಓಡ್ತಿಲ್ಲ ಜಾಸ್ತಿ, ಸೊ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ. ಸುನಿ ಸರ್ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ವರ್ಷದ ಹಿಂದೆ ಒಂದು ಪ್ರೀಮಿಯರ್ ಶೋ ಅಲ್ಲಿ ಸಿಕ್ಕಿದಾಗ ಅವ್ರಿಗೆ ವ್ಯಕ್ತಪಡಿಸಿದ್ದೆ. ಆ್ಯಂಡ್ ಅದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ಕೂಡ. ಆ್ಯಂಡ್ ಅವ್ರ ಹತ್ರ ಕಲಿಯೋದು ತುಂಬ ಇದೆ. And as an actor Suni sir ಅಂತ ಒಂದು ಡೈರೆಕ್ಟರ್ ಕೆಳಗಡೆ ಕೆಲಸ ಮಾಡಿದ್ದು ತುಂಬ ಕಲ್ತಿದ್ದೀನಿ. ಆ್ಯಂಡ್ Shilam, ನಂಗೆಲ್ಲೂ ಅವ್ರು ಲಾಂಚ್ ಆಗ್ತಿದ್ದಾರೆ ಅಂತ ಅನ್ಸೇ ಇಲ್ಲ. He's so dedicated, so passionate. Movie ಅಂದರೆ ಅವ್ರು ಆ್ಯಕ್ಚುಲಿ ನೀರು ಸಹ ಕುಡಿತಿರ್ಲಿಲ್ಲ ಈ ಶೂಟ್ ಮುಗ್ಸೋಕ್ಕೋಸ್ಕರ, ಅಷ್ಟು ಡೆಡಿಕೇಟೆಡ್ ಅವರು. ಅವ್ರಿಗೆ ತುಂಬ ಒಳ್ಳೆ ಫ್ಯೂಚರ್, ತುಂಬ ಬ್ರೈಟ್ ಫ್ಯೂಚರ್ ಇದೆ. ಆ್ಯಂಡ್ ಮೋಕ್ಷ ಸಿಕ್ಕಾಪಟ್ಟೆ ಪ್ರಿಟಿಯಾಗಿ ಕಾಣಿಸ್ತಾಳೆ ಇಡೀ ಮೂವಿಯಲ್ಲಿ. And she's done a great job. ಆಮೇಲೆ ರಮೇಶ್ ಸರ್, thank you ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿದ್ಕೆ, ಈ ಸಿನಿಮಾ ಮಾಡಿದ್ಕೆ, ನೀವು ಮಾಡಿದ್ಕೆ ನಮಗೊಂದು ಆಪರ್ಚುನಿಟಿ ಸಿಕ್ಕಿರೋದು, ಈ ಸಾಂಗ್ ನಡೀತಿರೋದು. ಸಂತೋಷ್ ಸರ್ ಪ್ರತಿಯೊಂದು ಫ್ರೇಮಲ್ಲೂ ನಮ್ಮನ್ನ ಪಿಕ್ಚರ್ ಪರ್ಫೆಕ್ಟ್ ಆಗಿ ಒಂಥರ ಒಂದು ಫೋಟೋಗ್ರಾಫ್, ಒಂದು ಪಿಕ್ಚರ್ನ ಫೋಟೋಗ್ರಾಫ್ ಮಾಡಿದಾಗ ಅದು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತೀವಿ, ಪ್ರತಿಯೊಂದು ಫ್ರೇಮ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. Thank you sir, thank you so much ನಮ್ಮ ಪ್ರೊಡ್ಯೂಸರ್ಸ್ಗೆ. ಆ್ಯಂಡ್ ನಿಮಗೆ ಯಾವಾಗಲೂ ಸಪೋರ್ಟ್ ಮಾಡಿದ್ದೀರಾ ನನಗೆ, ಇದೇ ರೀತಿ ನಂಗೆ ಸಪೋರ್ಟ್ ಮಾಡಿ, ನನ್ನ ಸಿನಿಮಾಗೂ ಸಪೋರ್ಟ್ ಮಾಡಿ ಸರ್. ಆ್ಯಕ್ಚುಲಿ ಅದು 5 ಮಿನಿಟ್ಸಲ್ಲಿ ಫಿಕ್ಸ್ ಆಗಿದ್ದು ನಾಳೆ ಶೂಟಿಂಗು. ಇವತ್ತು ನಾನು ಕತೆ ಕೇಳಿದ್ದು, ನಾಳೆ ಶೂಟಿಂಗಲ್ಲಿದ್ದೆ ಕಳಸ. ನಾನು ಸುನಿ ಸರ್ ಪಿಕ್ಚರ್ ಈ ಥರ ಮಾಡ್ತಿದ್ದೀವಿ ಮೇಡಮ್ ಅಂತ ಅಷ್ಟೇ ಹೇಳಿದೆ. I like sir ನಾನು I mean ಅಂತಂದೆ. ಸರ್ ಸರ್ ಬಿತ್ತು ಒಂದು ಸ್ವಲ್ಪ ಕಾಲು ಉಳುಕಿದೆ, ಸರಿ ಹೋಗುತ್ತೆ. ಎಕ್ಸ್ಟ್ರಾ ಪ್ರೀತಿ ಇದೆ ಟೀಮಲ್ಲಿ, ಸೊ ಅಲ್ಲಿ ಕಾಂಪನ್ಸೇಟ್ ಆಗುತ್ತೆ.
ಅಲ್ಲಿ ಪ್ರಾಮುಖ್ಯತೆ ಪಡಿತವೆ. ಇಲ್ಲಿ ಆಲ್ಮೋಸ್ಟ್ ಆಗಲೇ ಒಂದು ಏನು ಶೀರ್ಷಿಕೆ ನೋಡಿದಾಗ ಒಂದಿಷ್ಟು ಸಾಲುಗಳು ಕೇಳ್ಪಟ್ವಿ. ಇಲ್ಲಿ ಸಾಂಗು ಮೆಲೋಡಿ ಜಾಸ್ತಿನಾ ಅಥವಾ ರಾಕ್ ಅದೆಲ್ಲ ಎಲ್ಲ ಇದೆಯಾ ಅಂತ?
ಅಲ್ಲ, ಮೂಡ್ ತಕ್ಕಂಗೆ ಈಗ ಮೆಲಡಿ ಜಾಸ್ತಿ ಇರುತ್ತೆ ಸಿನಿಮಾದಲ್ಲಿ ಸರ್. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಮ್ಯೂಸಿಕ್ಗೆ ತುಂಬ ಸ್ಪೇಸ್ ಇದೆ ಸಿನಿಮಾದಲ್ಲಿ. And working with Suni sir, ಅವ್ರಿಗೊಂದು ಕಾನ್ಫಿಡೆನ್ಸ್ ಇದೆ ನಮ್ಮ ಮೇಲೆ that no matter even if he doesn't like it, ಇಷ್ಟ ಆಗಿಲ್ಲ ಅಂದರೂ ಕೂಡ ಅವರು they ready to satisfy, because end of the day we are in the service industry, whether we are musician or music director. So ಆ ಕಾನ್ಫಿಡೆನ್ಸಿಂದಾನೇ ನಮಗೆ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಮೂರು ಸಿನಿಮಾಗಳು ನಾನು ಅವ್ರ ಜೊತೆ ಅಲ್ಮೇಲಮ್ಮ, ಚಮಕ್, ಸಖತ್ ಮಾಡಿದ್ದೀವಿ. ಆ್ಯಂಡ್ then ನಾವು again three cinemas together with Jared and Judah as music composers we doing.
ನಿಮಗೆ ಅದೇ ಸರಳವಾಗಿ ಹೇಳ್ಬೇಕಂದ್ರೆ ಸುನಿ ಅವರು ಯಾವ ಜಾನರ್ಗೆ ಇಷ್ಟ ಆಗ್ತಾರೆ ನಿಮಗೆ? ಸಾಂಗ್ ವಿಚಾರ
ಎವ್ರಿ ಟೈಮ್ ಸರ್ಪ್ರೈಸ್ ಮಾಡ್ತಾರೆ ಸರ್. ಲೈಕ್ ಒಂದು ಸ್ಟ್ರಿಕ್ಟ್ ಜಾನರ್ ಅಂತ ಏನೋ ಅವರು ಫಿಕ್ಸ್ ಮಾಡಲ್ಲ. We keep evolving to time. So sometimes ಅವ್ರ ಕಡೆಯಿಂದ ಒಂದು ಐಡಿಯಾ ಬರ್ಬೋದು, ಅದನ್ನು ಇಟ್ಕೊಂಡು ನಾವು with whatever skill we have ಅದನ್ನು ಎಂಫಸೈಸ್ ಮಾಡ್ಕೊಂಡು ಮಾಡ್ತೇವೆ ಜಾನರ್ ಅಂತ. ಬಟ್ ಆ್ಯಕ್ಚುಲಿ ನಮ್ಮ ಕಾಂಬಿನೇಷನಲ್ಲಿ I think love has worked really well.
Single ಥಿಯೇಟರ್ನಲ್ಲಿ ನಿಮ್ಮ ಲವ್ ಸ್ಟೋರಿಗಳನ್ನು ನೋಡಿ ಕೇಕೆ ಆಗ್ತವರು ಇದ್ದಾರೆ. ಆದರೆ ಈಗ ವಾತಾವರಣ ಹೇಗಾಗಿದೆ ಅಂದರೆ ಎಲ್ಲ ಮಲ್ಟಿಪ್ಲೆಕ್ಸ್ ಸಿನಿಮಾಗಳೆಲ್ಲ ಮೊಬೈಲಿಗೆ ಬಂದೋಯ್ತು. ಇಂಥ ನಿಟ್ಟಿನಲ್ಲಿ ಸಿಂಗಲ್ ಥಿಯೇಟರ್ಗೆ ಕರೆಸ್ಕೊಳ್ಳೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ಬೋದು ಈ ಸಿನಿಮಾ?
ಅಂದ್ರೆ ಆ ರೀತಿ ಏನಿಲ್ಲ ಸರ್, ಹೋಗ್ತಾ ಹೋಗ್ತಾ ಟ್ರೆಂಡಿಗೆ ತಕ್ಕನಾಗ ಜನನೂ ಅಪ್ಡೇಟ್ ಆಗ್ತಿರ್ತಾರೆ. ಸೊ ಅದೇ ರೀತಿ ಆಗ ಸಿಂಗಲ್ ಥಿಯೇಟರ್ಗಳು ಜಾಸ್ತಿ ಇತ್ತು, ಮಲ್ಟಿಪ್ಲೆಕ್ಸ್ ಸಿಂಪಲ್ ಒಂದು ಸ್ಟೋರಿ ರಿಲೀಸ್ ಆದಾಗ ಹಾರ್ಡ್ಲಿ ಒರಾಯನ್, ಕೋರಮಂಗಲ ಈ ರೀತಿ ಒಂದು 3 ಮಲ್ಟಿಪ್ಲೆಕ್ಸ್ ಏನೋ ಇತ್ತು ಅಷ್ಟೇ. ಈಗ ಎಲ್ಲ ಕಡೆನೂ ಮಲ್ಟಿಪ್ಲೆಕ್ಸ್ ಇದೆ. ಸೊ ಆಮೇಲೆ ಇವತ್ತಿನ ಆಡಿಯನ್ಸ್ ಏನು ಡಿಫರ್ ಮಾಡಲ್ಲ, ಎಲ್ಲೇ ಕೂತ್ಕೊಂಡು ನೋಡಿದ್ರು ಸೇಮ್ ಪ್ರಾಡಕ್ಟ್ ನೋಡೋದ್ರಿಂದ ಅಫ್ಕೋರ್ಸ್ ಅದೊಂದು ಕೆಟಗರಿ ಮಾಡಿರ್ತೀವಿ. ಫಸ್ಟ್ BC first ನಿಮ್ಗೆ ಗೊತ್ತಿದ್ರೆ ರಿಲೀಸ್ ದಿವಸ, ಇವತ್ತು ಶುಕ್ರವಾರ ರಿಲೀಸ್ ಆದ್ರೆ ರೋಡಲ್ಲಿ ಆಟೋಗಳು ಕಮ್ಮಿ ಇರೋದು, ಎಲ್ಲ ಸಿಂಗಲ್ ಥಿಯೇಟರ್ ಪಾರ್ಕಿಂಗ್ ಅಲ್ಲಿ ಇರೋದು ಆಟೋಗಳು. ಇವತ್ತು ಆಟೋಗಳು ನೋಡೋದೇ ಇಲ್ಲ. ಆ ರೀತಿ ಅವರು ಚೇಂಜ್ ಆಗಿದ್ದಾರೆ. ಬಟ್ ಹಂಗ್ ನಾವು ಟಾರ್ಗೆಟ್ ಯಾವುದು ಮಾಡಿಲ್ಲ, ಸಿಂಗಲ್ ಥಿಯೇಟರ್ಗೆ ಅಥವಾ ಮಲ್ಟಿಪ್ಲೆಕ್ಸಿಗೆ ಟಾರ್ಗೆಟ್ ಯಾವುದು ಮಾಡಿಲ್ಲ. ಬಟ್ ಇದ್ರಲ್ಲಿ ಪಾಸಿಟಿವ್ ಏನು ಅಂದ್ರೆ ಸಾಂಗ್ಸ್, ನಿಮಗೆ ಗೊತ್ತು, ಸಾಂಗ್ಸ್ ವೈರಲ್ ಆದ್ರೆ ಇರ್ರೆಸ್ಪೆಕ್ಟಿವ್ ಆಫ್ ಸಿನಿಮಾ ಜನ ಒಂದ್ಸಲ ಬರ್ತಾರೆ ಅಂತ. ಸೊ ಆ ನಂಬಿಕೆ ಇದ್ರಲ್ಲಿ ಜೋರಿದೆ. ಅಂದ್ರೆ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಸೊ ಇವ್ರ ಆರ್ಟಿಸ್ಟ್ ಅವರೇ ಖುದ್ದಾಗಿ ಡೆಡಿಕೇಶನ್ ತಗೊಂಡು, ನಾನು ಈ ಎಪಿಸೋಡ್ ಬೇಡ ಅಂತ ಹೇಳಿದ್ದೆ. ಸೊ ಇಲ್ಲ, ಅವರೇ ಹೋಗಿ ಇದು ನಿಮ್ ಕಣ್ ಮುಂದೆ ಆಗಿದ್ದೊಂದು, ನಾವು ಪ್ರಾಕ್ಟೀಸಲ್ಲಿ ಅಂದ್ರೆ ಬೆಡ್ಡಿದ್ರು 4-5 ಆಗಿದೆ. ಇನ್ಫ್ಯಾಕ್ಟ್ ಕೊರಿಯೋಗ್ರಾಫರು ಏಟ್ ಮಾಡ್ಕೊಂಡಿದ್ರು ತೋರ್ಸಕ್ ಹೋಗಿ. ಸೊ ನಾನು ಬೇಡ ಅಂತಾನೆ ಹೇಳಿದ್ದೆ. ಬಟ್ ಅವರೇ ಡೆಡಿಕೇಶನ್ ತಗೊಂಡು ಇಲ್ಲ ಇದೇನೋ ವಸ್ತು ಮಾಡಬೇಕು ಅಂತ ಪೂರ್ತಿ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಸಾಂಗ್ಗಳು ಕರ್ಸ್ಬೋದು ಅಂತ ಅನ್ಕೊಂತೀನಿ. ಅದು ಬಿಟ್ರೆ ಅಲ್ಟಿಮೇಟ್ಲಿ ನಂಬೋದು ಶುಕ್ರವಾರ ಮಾರ್ನಿಂಗ್ ಶೋ ವೀಕ್ ಇದ್ರು ಓಪನಿಂಗು, ಅಲ್ಲಿಂದ ಆಚೆ ಬರೋ ಜನ ಮೌತ್ ಪಬ್ಲಿಸಿಟಿಯಿಂದ ಕರೆಸ್ಬೋದು ಅಂತ. ಅಟ್ the same time ನೀವಿದ್ದೀರಾ, ನೀವೆಲ್ಲರೂ ಸಪೋರ್ಟ್ ಮಾಡಿ ಕರೆಸ್ಬೇಕು.
ಸುನಿ ಸರ್, ಒಂದು ಸಾಲ ಹಾಕಿದ್ರ ಲವ್ ಬಗ್ಗೆ ಅದರಲ್ಲಿ. ಸೊ ನಿಮ್ಮ ಪ್ರಕಾರ ಲವ್ ಅನ್ನೋದು ಅಷ್ಟೊಂದು ಸಿಂಪಲ್ ಅಂತ? ಯಾಕಂದ್ರೆ ಈಗ ಫ್ರಿಜ್ಜು ಡ್ರಮ್ಮು ಕಾಲದಲ್ಲಿ ಇನ್ನೂ ಲವ್ ಅಥವಾ ಮ್ಯಾರೇಜ್ ಅನ್ನೋ ಕಾಂಪ್ಲಿಕೇಶನ್ಸ್ ತುಂಬಾ ಜಾಸ್ತಿ ಆಗ್ತಿದೆ ಆ ಸ್ಟೋರಿಗಳು. ಇನ್ನೂ ಪ್ಯೂರ್ ಲವ್ ಅನ್ನೋದು ಇದೆಯಾ ಅಂತ?
ಅದು ಪೂರ್ತಿ ಓದಿಲ್ಲ ನಾವು. ನೀವು love is as simple as complicated. So ನಾವು ಸಿಂಪಲ್ ಅನ್ಕೊಂಡ್ರೆ ಸಿಂಪಲ್, ಕಾಂಪ್ಲಿಕೇಟೆಡ್ ಅಂದ್ರೆ ಕಾಂಪ್ಲಿಕೇಟೆಡ್. ಹೊರಗಡೆ ಜಗತ್ತಿಗೆ ಸಿಂಪಲ್ ಅಂತಾನೆ ತೋರಿಸ್ಬೇಕು, ಮನೆ ಒಳಗಡೆ ಏನಾಗುತ್ತೆ ಅದು ನಮಗೆ ಮಾತ್ರ ಗೊತ್ತಿರ್ಬೇಕು.
ಇದು ಬಿಟ್ಟು ಹೇಳೋದಾದ್ರೆ, ಅಂದ್ರೆ ಇದೊಂದೇ ಈ 4 ಪಿಲ್ಲರ್ ಏನ್ ಸೇರಿದೆ ಪ್ರೊಡಕ್ಷನ್ ಹೌಸ್, ಇದೊಂದೇ ಸಬ್ಜೆಕ್ಟಿಗೆ ನಿಲ್ಲಲ್ಲ. ಅವ್ರು ಆಲ್ರೆಡಿ ಸಬ್ಜೆಕ್ಟ್ ಕೇಳ್ತಾ ಇದಾರೆ. ಮತ್ತೆ ಇವರೆಲ್ಲರೂ ಸಿನಿಮಾ ಪ್ರೇಮಿಗಳು, ಬೇಸಿಕಲಿ ಸಿನಿಮಾನ ಇಷ್ಟಪಟ್ಟು ಬಂದವರು. ಸೊ ಒಳ್ಳೆ ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತಾನೂ ಇದೆ. ರಮೇಶ್ ಸರ್ ಇರ್ಬೋದು, ರಂಗರಾಜು ಸರ್ ಇರ್ಬೋದು, ಇವರೆಲ್ಲರೂ ಮೈಸೂರಲ್ಲಿ ಅಂದ್ರೆ ಬಿಸ್ನೆಸ್ ವೈಸು ತುಂಬಾ ದೊಡ್ಡದಾಗಿ ಬೆಳೆದಿದ್ರು, ಮತ್ತೆ ಸಿನಿಮಾ ವೈಸು ಬೆಳಕಿದ್ದಾರೆ. ಗೋವಾ ರಮೇಶ್ ಸರ್ ಗೋವಾದಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಬೆಳೀತಾ ಇದಾರೆ. ಬ್ಯಾಂಕ್ ಲೋಕಿ ಅವರು ಬೆಳವಾಡಿಲಿ ಚೆನ್ನಾಗಿ ಬೆಳೀತಾ ಇದಾರೆ. ಸೊ ಇವರೆಲ್ಲರೂ ಪಿಲ್ಲರ್ ಸೇರ್ಕೊಂಡು ಚೆನ್ನಾಗಿ ಮಾಡ್ತಾರೆ. ಆರ್ಟ್ ರಾಘು ಅನ್ನೋರು, ನನ್ನ ರಾಘು ಮೈಸೂರು ಅಂತ ಸಿಂಪಲ್ ಆನ್ ಲವ್ ಸ್ಟೋರಿಯಿಂದ ನನ್ನ ಸಿನಿಮಾ ಎಲ್ಲ ಆರ್ಟ್ ಅವ್ರು ಬರಲ್ಲ ಸ್ಟೇಜ್ ಮೇಲೆ, ಬಂದು ಒಂದು ಹಣ ನಮಸ್ಕಾರ ಮಾಡಿ ಹೋಗ್ಬೋದು. ಆರ್ಟ್ ರಾಘವಣ್ಣ ಇದ್ದಾರೆ. ಮತ್ತೆ ಕೋರಿಯೋಗ್ರಫಿ ಮಧು ಸರ್ ಮಾಡಿದ್ದಾರೆ, ಅವರು ನನ್ನ ಕೋ ಡೈರೆಕ್ಟರ್ ಆಗಿದ್ರು ಸಿನಿಮಾ ಒಂದು ಸರಳ ಪ್ರೇಮ ಕಥೆಯ. ಕಾಸ್ಟ್ಯೂಮ್ಸು ದಯಾನಂದ್ ಭದ್ರಾವತಿ ಮತ್ತೆ ಮಾಧುರಿ ಮೇಡಮ್ ಮಾಡಿದ್ದಾರೆ. ಪೋಸ್ಟರ್ ಡಿಸೈನು ಅಶ್ವಿನ್ ಅಂತ ನಿಮ್ಗೆ ಗೊತ್ತಿರ್ತಾರೆ. ಅವನದು ಆಪರೇಷನ್ ಮೇಲೆ ಅವ್ನ ಫಸ್ಟ್ ಫಿಲಮು, ಅಲ್ಲಿಂದ ನಂದೆಲ್ಲ ಪೋಸ್ಟರ್ ಡಿಸೈನು ಅಶ್ವಿನೇ ಮಾಡಿದ್ದಾನೆ. ಎಡಿಟರ್ ಬಂದು ಆದಿತ್ಯ, ಒಂದು ಸರಳ ಪ್ರೇಮಕತೆ ಫಸ್ಟ್ ಫಿಲಮು ಇದು. ಮತ್ತೆ ಇಂಪಾರ್ಟೆಂಟ್ ಮೋಕ್ಷ ಕುಶಾಲ್ ಕಾಣಿಸ್ತಿಲ್ಲ, ಯಾಕಂದ್ರೆ ಮೋಡ ತುಂಬಾ ಕವಿದಿದೆ ಅವ್ರಿಗೆ, ಅವ್ರ ಕ್ಯಾರೆಕ್ಟರ್ ತುಂಬಾ ಹೈಲೈಟ್ ಇದೆ. ಸೊ ಬಟ್ ಬೇರೆ ಶೂಟ್ ಇರೋದ್ರಿಂದ ಅವ್ರಿಗೆ ಆ ಶೂಟ್ ಫಸ್ಟ್ ಪ್ರಿಫರೆನ್ಸ್ ಆಗಿರೋದ್ರಿಂದ ಬಿಟ್ಟು ಹೋಗಿದ್ರೆ. But at the same time character ರಿವೀಲಲ್ಲಿ ಅವ್ರನ್ನ ಕರೆಸಿ ಅವ್ರನ್ನ ಮಾತಾಡ್ಸ್ತೀವಿ.